ಕೆನರಾ ಲೋಕಸಬಾ ಸಂಸದರಾದ ಕಾಗೇರಿ ಇವರಿಗೆ ಹೋರಾಟ ಸಮಿತಿಯಿಂದ ಮನವಿ. ಲೋಕಸಭಾ ಕ್ಷೇತ್ರದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನಗರಕ್ಕೆ ಪಕ್ಷದ ಕಾರ್ಯಕ್ರಮಕ್ಕಾಗಿ ಬಂದಿದ್ದ ಸಂದರ್ಭದಲ್ಲಿ ಪ್ರಯಾಣಿಕ ರೈಲು, G++2 ಮನೆಗಳ ಹಾಗೂ ಗೃಹ ಮಂಡಳಿಯಿಂದ ನೀಡಬೇಕಾದ ಮನೆ ನಿವೇಶನದ ಬಗ್ಗೆ ಲಿಖಿತವಾದ ಮನವಿಯನ್ನು ಸಲ್ಲಿಸಲಾಯಿತು. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊದಲು ಪ್ರಯಾಣಿಕ ರೈಲು ಪ್ರಾರಂಭವಾಗಿದ್ದು, ದಾಂಡೇಲಿಯಲ್ಲಿ ಈ ಹಿಂದೆ ಸಾರ್ವಜನಿಕರ ಒತ್ತಾಯದ ಮೇರೆಗೆ ರೈಲು ಪ್ರಾರಂಭಿಸಲಾಗಿತ್ತು. ಆದರೆ ದೇಶದಲ್ಲಿಯೇ ಕರೋನಾ ವೈರಸ್ ಪ್ರಾರಂಭವಾಗಿದ್ದರಿಂದ ಎಲ್ಲ ಪ್ರಯಾಣಿಕ ರೈಲುಗಳನ್ನು ನಿಲ್ಲಿಸಲಾಗಿತ್ತು. ಕೆಲ ತಿಂಗಳ ನಂತರ ಹಂತವಾಗಿ ಪ್ರಯಾಣಿಕ ರೈಲು ಪ್ರಾರಂಭಿಸಲಾಯಿತು. ಆದರೆ ಇಲ್ಲಿಯವರೆಗೆ ದಾಂಡೇಲಿಯ ಪ್ರಯಾಣಿಕ ರೈಲು ಪ್ರಾರಂಭಿಸದೇ ಇರುವುದರಿಂದ ನಗರದ ವಿವಿಧ ಸಂಘಟನೆಗಳು ಹಲವಾರು ಬಾರಿ ಮನವಿ ಹಾಗೂ ಪ್ರತಿಭಟನೆ ನಡೆಸಲಾಯಿತು. ಈಗಾಗಲೇ ರೈಲು ನಿಲ್ದಾಣದ ವಿದ್ಯುತ್ಕರಣ, ಪ್ಲಾಟ್ಫಾರ್ಮ್ ಕೆಲಸ ಸಂಪೂರ್ಣವಾಗಿ ಮುಗಿದಿರುತ್ತದೆ ಎಂದು ತಿಳಿಸಿದರು. ಮನವಿ ಸ್ವೀಕರಿಸಿ ಕಾಗೇರಿಯವರು, ಈಗಾಗಲೇ ರೈಲ್ವೆ ಮಂತ್ರಿಯಾದ ವಿ ಸೋಮಣ್ಣ ಅವರು ರೈಲ್ವೆ ಇಲಾಖೆ ಹುಬ್ಬಳ್ಳಿಯಲ್ಲಿ ಕರೆದ ಸಭೆಯಲ್ಲಿ ನಾನು ಉಪಸ್ಥಿತರಿದ್ದೇನೆ. ಅಲ್ಲದೆ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ಸಹ ಉಪಸ್ಥಿತರಿರಲಿದ್ದು, ದಾಂಡೇಲಿಯ ಪ್ರಯಾಣಿಕ ರೈಲು ಪ್ರಾರಂಭಿಸುವ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಆದಷ್ಟು ಬೇಗನೆ ಪ್ರಯಾಣಿಕ ರೈಲನ್ನು ಪ್ರಾರಂಭಿಸಲು ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ G+2 998 ಮನೆಗಳ ಕಾಮಗಾರಿ ನಿಂತು ಹೋದ ಬಗ್ಗೆ ತಿಳಿಸಿದಾಗ, ಕಾರವಾರದಲ್ಲಿ ಈಗಾಗಲೇ ನಡೆದ ಸಭೆಯಲ್ಲಿ ಈ ವಿಷಯದ ಬಗ್ಗೆಯೂ ಸಹ ಸಭೆಯಲ್ಲಿ ಚರ್ಚೆ ನಡೆದಿದೆ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಮನೆಗಳ ಕಾಮಗಾರಿ ಪ್ರಾರಂಭಿಸಲು ಕ್ರಮ ವಹಿಸುವುದಾಗಿ ಭರವಸೆ ನೀಡಿದರು. 2013ರಲ್ಲಿ ಮಧ್ಯಮ ವರ್ಗದವರಿಗೆ ಮನೆ ನಿವೇಶನಕ್ಕಾಗಿ 2013ರಲ್ಲಿ 3406 ಫಲಾನುಭವಿಗಳಿಂದ ಅರ್ಜಿ ಸ್ವೀಕರಿಸಿದ್ದು, ಇದರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಇದನ್ನೂ ಸಹ ಸೂಕ್ತ ಕ್ರಮ ವಹಿಸುವ ಭರವಸೆಯನ್ನು ನೀಡಿದರು.
108ರ ಮೇಲೆ.
ಸರ್, ಒಂದು ಈಗ ಲೋನ್ ಮಾಡಿ ಯಾವಾಗ ಕೊಡೋರು ಸರ್? ಈಗ ಆಲ್ರೆಡಿ
ನಾನು ಅದಕ್ಕೆ ರಿವ್ಯೂ ಮಾಡಿದ್ದು ಮೊನ್ನೆ, ಮಾಡಿ ಮಾತಾಡಿದ್ದೇನೆ. DC, CO ಎಲ್ಲರೂ ಇದ್ರು, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇದ್ರು. ಈಗ ಇದಕ್ಕೆ ಅವರು ಹೇಳೋ ಪ್ರಕಾರ ಮಾಡಿದ್ರೆ ಇದು ತಕ್ಷಣ ಬಗೆಹರಿಯೋ ಯಾವ ಲಕ್ಷಣ ಕಾಣೋದಿಲ್ಲ ನನಗೆ. ಹಾಗಾಗಿ ನಾನು ಸರ್ಕಾರದಲ್ಲಿ ಮಾತಾಡಿ ಏನ್ ಮಾಡ್ಬೋದು ಅಂತ ಸೆಕ್ರೆಟರಿ ಲೆವೆಲ್ ನಲ್ಲಿ ಮಾತಾಡ್ತೀನಿ.
ಏನಿಲ್ಲ ಸರ್, ಈಗ ಈ ಜನರ ಪರವಾಗಿ ಜನ ಏನು ಲೋನ್ ತೆಗೆದು ತುಂಬುದಿದೆಯಲ್ಲ, ಇದಕ್ಕೆ ಸರ್ಕಾರ ಗ್ಯಾರಂಟಿ ಅಥವಾ CMC guarantee ಆದರೆ ಅವ್ರು ಲೋನ್ ಕೊಡ್ತಾರೆ ಇವ್ರು.
ಅದೇ ಹಾಗಿದ್ದೇನಾದ್ರು ಮಾಡ್ಸೋಣ.
ಮಾಡಿಸಿಕೊಟ್ಟು.
ಇಲ್ಲ, ಇದರಲ್ಲಿ ಮತ್ತೊಂದು ಪ್ರಾಬ್ಲಮ್ ಬರ್ತದೆ.
ಫಲಾನುಭವಿ 60 ವರ್ಷ ಮೇಲ್ಪಟ್ಟಿದ್ದು ಸರ್, ಅವ್ರು ಲೋನ್
ಲೋನ್ ಕೊಡುದಿಲ್ಲ. ಅದು ಇದೆ. ಬ್ಯಾಂಕ್ನವ್ರು ಕೊಡ್ಲಿಕ್ಕೆ ರೆಡಿ ಇದ್ದಾರೆ.
ಅಲ್ಲ, ವಿಷಯ ಗೌರ್ಮೆಂಟ್ ಕ್ಯಾಬಿನೆಟ್ ಗ್ಯಾರಂಟಿ दिए तो होता है.
ನಾನು ಅದನ್ನ ಮಾತಾಡಿ ಹೇಳ್ತೇನೆ. ಈಗ ನನಗೆ ಸಮಸ್ಯೆ ಗೊತ್ತಿದೆ.
ಈ ಸಮಸ್ಯೆ ಬಗ್ಗೆ ಈಗ ಒಂದು ವಾರನೂ ಆಗಿಲ್ಲ ನಾನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮಾತಾಡಿ. ನಾನು ಹಾಗಾಗಿ ಅದಕ್ಕೆ ಮುಂದುವರೆದ ಭಾಗವಾಗಿ ನಾನು ಏನು ಮಾಡ್ಬೋದು ಅನ್ನೋದು ಇವತ್ತು ನಾನು ಬೆಂಗಳೂರಿಗೂ ಹೋಗ್ತೀನಿ. ನಾನು ನಾಳೆ ಅಲ್ಲಿ ಸಂಬಂಧಪಟ್ಟವ್ರ ಹತ್ರ ಎಲ್ಲ ಬಂದು ಮಾತಾಡ್ತೀನಿ. ಇದು ಒಂದನೇದು. ಎರಡನೇದು, ನಿಮ್ದು ರೈಲಿಂದ ಏನು ಬೇಡಿಕೆ ಇದೆ, ಇದು ರೈಲಿಂದು. ಒಂದು ನಿಮಿಷ. ಸೋಮಣ್ಣ ಅವರು, ಪ್ರಹ್ಲಾದ್ ಜೋಶಿ ಅವರು, ನಾನು ಇಲ್ಲಿ ಹುಬ್ಬಳ್ಳಿಯಲ್ಲೇ ಮೀಟಿಂಗ್ ಮಾಡಿದ್ವಿ ನಾವು. ಮೀಟಿಂಗ್ ಮಾಡಿದಾಗಲೂ ಸ್ವತಃ ಸೋಮಣ್ಣ ಅವರು, ನಮ್ಮ ಕೇಂದ್ರ ಸಚಿವರು ನಿರ್ದೇಶನ ಕೊಟ್ಟಿದ್ದಾರೆ. ಅಲ್ಲಿ ಎರಡು ಸಮಸ್ಯೆ ಬಂದಿದೆ. ಒಂದು, ಬೆಂಗಳೂರಿಂದ ಬರೋ ಟ್ರೈನು ಈಗ ಅದೆಲ್ಲೋ ಅಲ್ಲಿ ಮುಂದೆಲ್ಲೋ ನಿಲ್ಲಿಸ್ತಾರೆ. ಹುಬ್ಬಳ್ಳಿಯಿಂದ ಮುಂದೆ ತಂದು ಎಲ್ಲೋ ನಿಲ್ಲಿಸ್ತಾರೆ.
ಹಾಂ ಸರ್, ಹಾಂ ಸರ್, ಹಾಂ.
ಅಲ್ಲಿ ಯಾವ್ದೋ ಅದು ನಿಲ್ತೈತೆ ಅದು.
7 ಗಂಟೆ ಮಟ್ಟ ನಿಲ್ತೈತೆ ಸರ್. ಹಾಂ ಸರ್.
ಅಲ್ಲಿ. ಬಟ್ ಅವ್ರು ಹೇಳೋದೇನು ಅಂದರೆ, ನಮ್ಗೆ ಅದು ಕ್ಲೀನಿಂಗು, ಸರ್ವೀಸು, ಅದು ಇದು ವಾರದಲ್ಲಿ 3 ದಿನ ಅದು ಏನೇನೋ ಮಾಡಬೇಕಾಗತ್ತೆ, ನಮ್ಗೆ ಅದನ್ನು ಕಳಿಸೋದು ಪ್ರಾಬ್ಲಮ್ ಆಗ್ಬೋದು. ಅದಕ್ಕೆ ಆಲ್ಟರ್ನೇಟಿವ್ ಏನು ಹೇಳಿದ್ವಿ ಅಂದರೆ, ನಾವು ಈ ಸೊಲ್ಲಾಪುರದಿಂದ ಯಾವುದೋ ಒಂದು ಟ್ರೈನ್ ಬಂದು ನಿಲ್ಲುತ್ತೆ ಅಲ್ಲಿ.
ಸೊಲ್ಲಾಪುರ ನಿಂದಿರ್ತದೆ ಸರ್. ಸೊಲ್ಲಾಪುರದಿಂದ ನಿಂದಿರ್ತದೆ. ಸೊಲ್ಲಾಪುರದಿಂದ ಬಂದು ನಿಂದಿರ್ತದೆ, ಧಾರವಾಡಕ್ಕೆ ನಿಲ್ತದೆ.
ಧಾರವಾಡಕ್ಕೆ ನಿಲ್ತದೆ. ನಮ್ಗೆ ಅದನ್ನು ಬಿಡ್ರಿ ಅಂತ ಹೇಳಿ.
ದಾಂಡೇಲಿಯಿಂದ ಬೆಂಗಳೂರು.
ಆಯ್ತು, ಇದು ಬೆಂಗಳೂರಿಂದ ಅವ್ರು ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಹೇಳ್ತಿದ್ದಾರೆ. ಟೆಕ್ನಿಕಲ್ ಹೇಳಿದಾಗ ನಮಗೂ ಕಷ್ಟ. ಅದಕ್ಕೆ ಇದಕ್ಕೇನು ಟೆಕ್ನಿಕಲ್ ಇಲ್ಲ, ಯಾವುದೋ ಈ ಸೊಲ್ಲಾಪುರದಿಂದ ಬರೋದಕ್ಕೆ. ಅದನ್ನ ಈಗ ಸೋಮಣ್ಣಜಿಯವರು ಸಹ ನಮ್ಮ ಮಂತ್ರಿಗಳು ಅದಕ್ಕೆ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದಾರೆ. GM ಇದ್ರು, ಎಲ್ಲರೂ ಇದ್ರು, ಆಯ್ತೇನ್ರಿ, ಎಲ್ಲರೂ ಇದ್ರು. ಈಗ ಏನಾದ್ರು ಒಂದು ತಕ್ಷಣದಲ್ಲಿ ಪರಿಹಾರ ಹುಡುಕಿಸ್ತೀವಿ, ಅದು ಮಾಡಿಸ್ತೀವಿ.
ಸರ್, ಅದು ಬೆಂಗಳೂರು ಮಟ್ಟ ಆದ್ರೆ ಸಾಕಷ್ಟೇ.
ಸರ್, ಬಸ್ಸಿಗೆ ಸರ್, ಇಲ್ಲಿಂದ ಬಸ್ಸಿಗೆ ಹುಬ್ಳಿಗೆ ಹೋಗ್ಬೇಕಾದ್ರೆ 120 ರೂಪಾಯಿ.
ಎರಡು ಒಂದೇ ಇದೆ. ಗೊತ್ತ್ರಿ, ನೀವು ಉಳಿದಿದ್ದು
ಟ್ರೈನ್ ಆದ್ರೆ 25 ರೂಪಾಯಿದಾಗ ಹೋಗ್ಬಿಡ್ತೀವಿ.
ಈಗ ಉಳಿದಿದ್ದೆಲ್ಲ ನಂಗೆ ಗೊತ್ತಿದೆ. ಈಗ ನಾನು ಇಷ್ಟೆಲ್ಲ ನಾನು ಪ್ರಯತ್ನ ಮಾಡ್ತಿರೋದ್ರಿಂದ ನಿಮ್ಮ ಹತ್ರ ಹೇಳ್ತಿದ್ದೀನಿ.
ಕೋವಿಡ್ ಟೈಮಿಂದ ಬಂದಿದೆ ಸರ್, ಕೋವಿಡಿಂದ ಬಂದಿದೆ.
ಹೌಸಿಂಗ್ ಬೋರ್ಡ್ ಲ್ಯಾಂಡ್ ಕೊಡ್ತೀವಿ.
ಇದೆಲ್ಲ ಇದು ಗೊತ್ತಿದೆ.
ಅದು ಒಂದು ಸ್ವಲ್ಪ.
ಇದ್ಯಾವ್ದು? ಇದು ಬೇರೆ.
ಹಾಂ ಸರ್.
ಇದ್ಯಾವ್ದು? ಇದ್ಯಾವ್ದು?
ಇದು ಬೇರೆ, G+2 ಬೇರೆ, ಹೌಸಿಂಗ್ ಬೋರ್ಡ್ ಲ್ಯಾಂಡ್ ಕೊಡೋದು ಬೇರೆ.
ಏನಿದು?
ಸುಮಾರು 3406 ಜನರಿಂದ ಅರ್ಜಿ ತಗೊಂಡ್ರು, ಅಡ್ವಾನ್ಸ್ ದುಡ್ಡು ತಗೊಂಡ್ರು. ಯಾಕಂದ್ರೆ ಮಧ್ಯಮ ವರ್ಗಗಳಿಗೆ ಹೌಸಿಂಗ್ 1000, 1500 application charge.
ಎಷ್ಟು ತಗೊಂಡ್ರು ಅಡ್ವಾನ್ಸ್?
Demand ಏನೈತೆ ಅಂತ ಅಪ್ಲಿಕೇಶನ್ 11 ವರ್ಷದಿಂದ ತಗೊಂಡ್ರು.
ಆ ಟೈಮ್ದಲ್ಲಿ ಲ್ಯಾಂಡ್ ಸಹ ರಿಸರ್ವ್ ಇತ್ತು, 10 ಎಕರೆ ಲ್ಯಾಂಡ್.
ಎಲ್ಲಿ?
ಇಲ್ಲೇ ದಾಂಡೇಲಿಯಲ್ಲಿ, ಕುಲಕರ್ಣಿ ಹಾಸ್ಪಿಟಲ್ ಹಿಂದೆ ಬನ್ನಿ.
ಅದಕ್ಕೆ ಏನಂತಾರೆ ಏರಿಯಾ?
ವಿಜಯನಗರ.
ವಿಜಯನಗರ ಬಾಜು.
ಈ ನಮ್ಮ ಗಾಂಧಿನಗರದಲ್ಲಿ ಸ್ಮಶಾನಕ್ಕೆ ಅದಕ್ಕೆ ಇದಕ್ಕೆ ಅಂತ ಇಟ್ಟು ಜಾಗ ಎಲ್ಲ ಏನಾದ್ರು
ಅದೆಲ್ಲ ಸರ್ ಅತಿಕ್ರಮಣ ಆಗ್ತಾ ಇದೆ ಸರ್. ಅದು ಯಾರು ಕೇಳ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ.
ಏನಾಗಿದೆ ಸರ್, ತಾಲೂಕಾ ಪ್ಲೇಸ್ ಆಯಿತು, ಜನವಸತಿ ಹೆಚ್ಚಿಗೆ ಆಗಿದೆ, ಲ್ಯಾಂಡ್ ಕಡಿಮೆ ಆಗಿದೆ. ಇವರು ಅಕ್ವಿಸಿಷನ್ ಹೊರಗಡೆ ಎಲ್ಲಾದ್ರು ಮಾಡಬೇಕು, ಮಾಡಿ ಇದು ಮಾಡಿಕೊಂಡ್ರೆ ಆಗ್ತದೆ. ಇಲ್ಲ, ರೆಗ್ಯುಲರ್ ಫಾರೆಸ್ಟ್ ಏನಿದೆ ಅಲ್ಲ, ಅಲ್ಲಿಂದ ಇವ್ರು ಪರ್ಮಿಷನ್ ತೊಗೊಂಡು ರೆಗ್ಯುಲರ್ ಕಟ್ ಡೌನ್ ಮಾಡಿಬಿಟ್ರೆ ಬೇರೆ ಇಲ್ಲಿ ಇದು ಮಾಡ್ಲಿಕ್ಕೆ ಜಾಗ ಇಲ್ಲ.
ಬಡವರು ಅತಿಕ್ರಮಣ ಮಾಡ್ತಾ ಇಲ್ಲ, ದುಡ್ಡಿದ್ದವರು
ಆಯ್ತು. ಈಗ ಏನು ಅವ್ರು 10 ಎಕರೆ ರಿಸರ್ವ್ ಮಾಡಿದಾರಲ್ಲ, ಅದು ಖಾಲಿ ಐತೇನು?
ಮಾಡಿದ್ದಾರೆ. ಖಾಲಿ ಇದೆ. ಖಾಲಿ.
ಅದು ಆಯ್ತು. ನಿಮ್ಮ ಹತ್ರ ಅರ್ಜಿ ತಗೊಂಡ್ಮೇಲೆ ಅವ್ರು ಡಿಮಾಂಡ್ ಸರ್ವೆ ಅಂತೆಲ್ಲ ಮಾಡಿ ಅರ್ಜಿ ತಗೋತಾರೆ. ಈಗ ಅರ್ಜಿ ತಗೊಂಡ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನಾದ್ರು ಮಾಡಿದ್ದಾರೆ?
12 ವರ್ಷದಿಂದ ಏನೂ ಇಲ್ಲ.
ಈಗ ನಾವು
ಏನಾಯ್ತು ಸರ್, ಹಳಿಯಾಳದಲ್ಲೂ ಸೇಮ್ ಮಾಡಿ ಹಳಿಯಾಳದಲ್ಲಿ ಕೆಲವು ಲ್ಯಾಂಡ್ ಅಕ್ವಿಜಿಷನ್ ಏನು ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ನಾವು ಸರ್ಕಾರಿ ನಾಯ ಮಂತ್ರಿ MLA ಇದ್ದಾರೆ, ಅದು ನಮ್ಮ ಸನ್ಮಾನ್ಯ MLA ಸಂಬಂಧ ಅವ್ರ ಫ್ರೆಂಡ್ಸ್ ಇರುವುದರಿಂದ ಅದನ್ನು ಸ್ಟಾಪ್ ಇಟ್ಟರು.
ಸೇಮ್ ಮಾಡಿ.
ಅದು ಕೂಡ ಇದು ಸ್ಟಾಪ್ ಆಗುತ್ತೆ. ಮತ್ತೆ
ನನಗೆ ಇದ್ರ ಬಗ್ಗೆ ನಾನು ಹೊಸದಾಗಿಂದ ಏನು ಅಂತ ಮಾತಾಡ್ತೀನಿ.
ಮತ್ತೆ ಇವ್ರೇನ್ ಹೇಳ್ತಾ ಇದ್ದಾರೆ?
ಲ್ಯಾಂಡ್ ಇದೆ ಸರ್.
ಈಗ 3006 ಅರ್ಜಿ ಇದೆ, 10 ಎಕರೆ ಮಾಡಿದ್ರು 3000. ಅಲ್ಲ, ಅದನ್ನ ಅಲ್ಲಿ ಈ ಅಪಾರ್ಟ್ಮೆಂಟ್ ಹೆಂಗ್ ಕಟ್ತಾರಲ್ಲ ದೊಡ್ಡ ದೊಡ್ಡ, ಈಗ ಹುಬ್ಳಿ ಶೋಭಾ ಅಪಾರ್ಟ್ಮೆಂಟ್ ಹೆಂಗ್ ಹಂಗೆ ಕಟ್ಟಿ ಕೊಟ್ರೆ ಆಗುದು.
ನಮ್ಮಲ್ಲಿ
2 BHK, 3 BHK ಮಾಡಿದ್ರೆ.
ಓ, ಅವ್ರಿಗೆ ಕಟ್ಲಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುನೀಲ್ ಹೆಗಡೆ, ದಾಂಡೇಲಿ ಘಟಕದ ಅಧ್ಯಕ್ಷರಾದ ಬುದ್ಧವಂತ ಪಾಟೀಲ್, ಪಕ್ಷದ ಮುಖಂಡರುಗಳಾದ ಸುಧಾಕರ್ ರೆಡ್ಡಿ, ಬಸವರಾಜ್ ಕಳಶೆಟ್ಟಿ, ರೋಷನ್ ನೇತ್ರಾವಳಿ, ಜೆಡಿಎಸ್ ರಾಜ್ಯ ಮುಖಂಡರಾದ ರೋಷನ್ ಬಾವಾಜಿ, ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅಕ್ರಮ್ ಖಾನ್, ಉಪಾಧ್ಯಕ್ಷರಾದ ಅಶೋಕ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಯಾದ ರಾಘವೇಂದ್ರ ಗಡಪ್ಪನವರ್, ಸಮಿತಿಯ ಮುಖಂಡರಾದ ಮುಜಿಬಾ ಛಬ್ಬಿ, ಮೊಹಮ್ಮದ್ ಗೌಸ್ ಬೆಟಗೇರಿ, ದತ್ತಾತ್ರೇಯ ಹೆಗಡೆ, ಮೊಹಮ್ಮದ್ ಗೌಸ್ ಪಟೇಲ್, ಫೈರೋಜ್ ಸಲೀಂ ಶೇಖ್, ಶ್ಯಾಮ್ ಬೆಂಗಳೂರು, ಜಾನ್, ಪ್ರೇಮಲತಾ ಚೋಪ್ರಾ, ಮಾನವ ಹಕ್ಕು ಆಯೋಗದ ಸಂಚಾಲಕ ಸಂತೋಷ್ ಗಿರಿ, ಇನ್ನೂ ಅನೇಕರು ಉಪಸ್ಥಿತರಿದ್ದರು.